ಕತ್ತಾವನ ಅಯ್ಯ, ಮಾಳಿ ಮನಿ ಇದಲ್ಲ, ಕರೀಲಿ ಮಾಳಿ, ಕರಿ ಕರಿ ಕರೀಲಿ.
ಹಾ. ಇದೆ ನನ್ನ ಮನಿ. ಕರಿಲೆ. ಕರಿ ಕರಿ ಕರಿ. ಇದರ ಪಕ್ಕ ಮನಿ. ಬಾಗಲ ಹಿಂಗೆ ಕರ್ದಾಳಕ್ಕಿ. ಏ ಮಾಳಿ, ಏ ಮಾಳಿ, ಮಾಳಿ.
ಮಾಳಿ, ಏ ಮಾಳಿ ಅಂತ ಮಾಡ್ಕೊಂಡು ಹೆಂಡತಿ ಅಲ್ಲಿ ಆಕೆ.
ಹಾ,
ನಾ ಯಾರ?
ನೀ ದೊಡ್ಡ ಮಿಂಡ್ರಿ ಮಗ.
ಅದ ನಾ ಯಾರ?
ನೀ ನನ್ನ ಗುರು.
ಮತ್ತ ಗುರುವಿನ ಲವರ್ ನಿನಗೆ ಏನಾಗ್ತಾಳ ಮಗನ?
ಹಂಗ್ ಕರಿಬೇಕಾ?
ಹಾ, ಹಂಗ ಕರಿ ಕರಿ ಕರಿ.
ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ.
ಅವನು ಗುರುತ ಯಾರು, ಗುರುವಿನ ತಾಯಿ ಯಾರು ಗೊತ್ತಿಲ್ಲ ನಿನಗೆ. ಆ ಬಾ ಮಗನ, ಹಂಗೂ ಕರಿ. ತಪ್ಪು ನಮ್ದೈತಿ.
ಯಾಕ?
ನಾವೇನ್ ಹೇಳಿದೀವಿ ಆಕಿಗೆ? ಏನ್ ಹೇಳಿದ್ವಿ? ಮನಿಗೆ ಬಂದ್ರೆ ಹೆಣ್ಮಕ್ಳದಿಂದಲೇ ಕರಿತೀವಿ ಅಂತ ಹೇಳಿದಿಲ್ಲ?
ಓ ಎಸ್.
ಹಾ, ಹಂಗ ಕರೀಲಿ.
ಹಂಗ್ ಕರ್ಲೆ, ಸ್ಟೈಲ್ ಮೇಲೆ ಕರ್ಲೆ.
ಕರಿ ಕರಿ ಕರಿ, ಸ್ಟೈಲ್ ಮತ್ತೆ. ಆಕಿ ಬ್ಯಾಡ ಬಾಲೆ, ಮಠಕ್ಕೆ ಹೋಗೋಣ ಬಾ.
ಗಂಡಸರ್ ಗಂಡಸರ್ ಚಂದ.
ಇರ್ಲಿ, ಕರೀಲಿ ಕರೀಲಿ.
ನಾ ಹಂಗ್ ಕರಿಯಲ್ಲಪ್ಪ. ಬ್ಯಾಡ, ನೀ ಎಲ್ಲಿ ಕಿಲಾಪ್, ನೀ ಮನುಷ್ಯ ಡೇಂಜರ್ ಇದ್ದಂಗೆ ಕಾಣ್ತಿ.
ಹಾ, ಕರಿ ಕರಿ ಕರಿ.
ನಾ ಸುಮ್ ಸೀದಾ ಗಂಡಸರ ಹತ್ರ ಕರಿತೇನೆ. ಮಳವೋ, ಓ ಮಳವೋ.
ಏಯ್, ಯಾ ಚಿಪ್ಪಾಡ್ ಸುಳ್ಳು ಮಕ್ಕಳು ಅವ್ರು ಓಣ್ಯಾಗ ಬಂದ್ ಬಾಯ್ ಮಾಡೋರು ಹೋಗ್ತೀರ ಉದೇ ಇತ್ತು ಮಕ್ಕಳು ಅಲ್ಲಿಂದ.
ಯಾರ ಅವ? ಕಪ್ಪಲ್ ಗುದ್ದಿ ಗೋಪಿ ಅವ. ಆ ಮಗದ್ದು ತಿಂಡಿ ಬಾಳ ಆಗೈತಿ.
ಹಾ
ಅವನ ಬಾಯಾಗ ಹೆಬ್ಬಟ್ಟಿಟ್ಟು ಅಳಗಾಡ್ಸ್ಬೇಕಾಗೈತಿ. ಅವ ನನ್ನ ಕೈಯಾಗ ಪಕ್ಕ ಸಿಕ್ಕಿಲ್ಲ. ಅವ ಸಿಕ್ಕಂದ್ರ ನಾ ಹೆಂಗದನ್ನು ಗೊತ್ತಾಗತ್ತ.
ಹಾ
ಅವ ಏನಾಗೈತೆ, ಅವ ಫುಲ್ ಕುಡ್ದಾನ.
ಹಾ ಹ್ಞೂ ಹಾ
ಇದು ಮಾಳಿ ಮನಿ ಅಲ್ಲ, ಮಾಳಿ ಮಗ್ಗ ಮಣಿ ಮಗ್ಗ ಕಟ್ಟಿಲ್ಲ.
ಕಟ್ಟಿ.
ಕಟ್ಟಿ ಮೇಲೆ ಕಪ್ಪಲ್ ಗುದ್ದಿ ಗೋಪಿ ಆ ಫುಲ್ ಕುಡ್ದು ಒಕ್ಕೊಂಡಲ್ಲ.
ಹಾ
ಅವ ನಿಶೆ ಹೆಚ್ಚಾಗಿ ಬಾಯಿ ಬರ್ಲಾಕತ್ತಾರ.
ಹಾ,
ಹಂಗ ಹೋದ್ರ ಗೊತ್ತ ಬ್ಯಾಕ್ ಚಿತ್ತಿ ಬರ್ತಿ. ನಾ ಕರಿತೀನಿ ನೋಡಿ.
ಕರಿ ಕರಿ.
ಏ ಮಳವ,
ಎಷ್ಟ್ ಹೆದರ್ತೀರಿ ನೀವ? ನಿಮ್ಮ ವೈದ
ಮನುಷ್ಯ ಏನಿದೆ, ಒಂದಿಟ್ಟು ಮೇಕಪ್ ಅದು ಕಡಿಮೆ ಹಚ್ಕೊಳಕ್ ಬರುದಿಲ್ಲ. ಒಮ್ಮೆ ದೆವ್ ಬಂದಂಗತ್ಲ ಮೈ ಮೇಲೆ. ಮುಂದಿನ ನಾಟಕದಾಗ ಮೇಕಪ್ ಅದು ಇಟ್ಟಿರಿ ಇಲ್ಲೇ.
ಗಂಡಸರ ಹೋದಿಲ್ಲ ನೀವು?
ಎಲ್ಲ ನಿನ್ನ ಕಣ್ಣಿಗೆ ಹೆಂಗ ಹಿಂಗ್ ಕಳ್ಸಾಕತ್ತೀನಿ.
ಮತ್ತಿಲ್ಲ ಅಂದ್ರೆ ನಿಮ್ಮ
ಎಲ್ಲ ನಿನ್ನ ನೈಟಿ ಐತಂದ್ರ ನೈಟಿ ತೆಗಿ. ಏನ್ ಸತ್ತ ಈಗ? ಆ ಮತ್ತ
ಬಂದ ನೋಡಿದಾರ. ನೀವ್ ಒಬ್ರೇ ಬಂದ್ರಲ್ಲ, ನಿಮ್ ದೊಡ್ಡಪ್ಪರ್ ಬನ್ನಿ.
ಯಾಕೆ ಬಂದ ನೋಡಲ್ಲ.
ಅಯ್ಯೋ, ಅಲ್ಲೇ ಕೂತೈತ್ರಿ ಅದು ನಾಯಿ ಕಟ್ಟು ಜಾಗ.
ಮತ್ತ ಆ ಹುಚ್ಚುಳಿ ಮಗನ ಏನ್ ಮಾಡಿ
ಇಡೀ ಪಾವ್ ಮಕ್ಕಳು ನೋಡಪ್ಪ ನಿನ್ ಬಾಯಿ.
ಹಂಗನ?
ಏನೋ ಮೋಹ.
ಏಕೋದ ಸುಡುತ್ತಿದೆ
ನಂದಿನ್ನ ಬಂದಿಲ್ಲ,
ನಂದ ಬಂದೈತಲ್ಲ.
ಅರೆ
ಏನು ಮೋಹ ಈ ದುರಹ ಕೊಡುತ್ತಿದೆ ವಿರಹ ಬಯಸಿ ಸನಿಹ.
ಯಾಕೋ ನಮ್ ಪೀಸ್ ಬಂದಿಲ್ಲ.
ಏನು
ನಮ್ಮ ಇದು ಅಕ್ಕ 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 ಬಂದಿಲ್ಲ.
ಅಕ್ಕ ಅಕ್ಕ ನಿಮ್ಮ ಅಕ್ಕ ಮನ್ಯಾಗ ಹೋಗ್ರೆ.
ಅಕ್ಕ ನಮ್ಮ ಅಕ್ಕ ನಿಮ್ಮ ಅವನು ಇವ್ರ ಅಕ್ಕ,
ಅವ್ರ ಅಕ್ಕ. ಹೌದಲ್ಲ, ನಾ ಕೇಳ್ತೀನಿ, ನೀ ಈ ಕಡೆ ಬಾ, ನೀ ಈ ಕಡೆ ಬಾ.
ತೆಂಗಿನ ಪರಿಕೆ. ಹಾ ತೆಂಗಿನ ಪರಿಕೆ
ಇಲ್ಲ, ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸಡಿಕೆ.
ಮಾಕ
ಸೆಬ್ಬಿರ್ತೀನಿ ಮಾಡು. ನಿಮ್ಮ ಅಕ್ಕನ್ ಹೆಸರೇನು ಅಂದೆ?
ಆ? ನಮ್ಮ ಅಕ್ಕನ ಹೆಸರ್ರಿ, ನಮ್ಮ ಅಕ್ಕನ ಹೆಸರು ನಂಗಾರಿ.
ಚಿಚ ನಿಂಗವ ಕೇಳಿವಿ, ಕಲ್ಲವ ಕೇಳಿವಿ, ಸಂಗವ ಕೇಳಿವಿ, ಇದ್ಯಾವ್ದು ನುಂಗವ ಮಾಡು ನುಂಗವ ಇದ್ಯಾಂಗ
ಭೀಮವ ಕೇಳಿಯವು, ಶಾಂತವನ್ನು ಕೇಳಿಯವು.
ಅಯ್ಯೋ, ಅದ್ರ ಹಿಂದಿನ ರಹಸ್ಯ ದೊಡ್ಡದೈತ್ರಿ ಅಪ್ಪರ.
ಏನು?
ನಮ್ಮ ಅಕ್ಕಗ ಒಂದು ಮದುವೆ ಆಗಿತ್ರಿ.
ಹ್ಮ್
ಆಕಿನ ಗಂಡ ಕುಡಿದು ಬಂದ ಆಕಿನ ಬಹಳ ಪಡ್ಯವ.
ಹ್ಮ್
ಹೇಳ್ತೇನ್ರಿ ನಿಮಗ, ಕುಡಿಯವ ಬರವ ಬಡ್ಯವ, ಕುಡಿಯವ ಬರವ ಬಡ್ಯವ, ನಿಂತು ಬಡ್ಯವ ಕುಂತ್ರು ಬಡ್ಯವ, ಕುಂತ್ರು ಬಡ್ಯವ ನಿಂತ್ರು ಬಡ್ಯವ, ಹಿಂದು ಬಡ್ಯವ ಮುಂದು ಬಡ್ಯವ, ಎದ್ರು ಬಡ್ಯವ ಬಕ್ಕೊಟ್ರು ಬಡ್ಯವ.
ಬಾಳ ತಿಂಡಿ ಹೆಣ್ಮಗಳು ಬಿಡು ನಿಮ್ಮ ಅಕ್ಕ. ಇಂಥ ತಂಡಿದಿಂದ ಎಡ್ಡಾಡ ಬರ್ತಾ ತಡದಾಳಂದ್ರ ಹೌದು ಹೌದು ಹುಟ್ಟಬಹುದು.
ಅಲ್ಲಲ್ಲಿ ನಾ ಎಂತ ಮನುಷ್ಯರಿಗೆ ಹುಟ್ಟರ ಕೇಳಕ್ಕೆ.
ಹೋಗ್ತ ಮೇಂಟೈನ್ ಮಾಡು.
ನೋಡ್ರಿ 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 ನೋಡ್ರಿ, ನಮ್ಮ ಅಕ್ಕನ ಸಂಕಟ ನಿಮಗ ಅರ್ಥ ಆತು.
ಎಲ್ಲಿ? ಹ್ಮ್
ಮಾರಿಗಡಿ ಆಕಿ ಗಂಡಗ ಅರ್ಥ ಆಗ್ಲಿಲ್ಲ.
ಹ್ಮ್
ಆಕಿನ ಎಷ್ಟು ಅಂತ ತಾಳ್ತಾಳ್ರಿ, ತಾಳದ್ಲು ತಾಳದ್ಲು ಇಲ್ಲಿವರೆಗೂ ಬಂತ.
ಹಾ
ರಾತ್ರಿ ಮಕ್ಕೊಂಡಿದ್ದ, ದೊಡ್ಡ ಕಲ್ಲು ಚಾಪಡಿ ಹತ್ತಿ ತಲಿ ಮೇಲೆ ಅವತ್ತ ಆಕಿನ ಹೆಸರು ನಂಗವ್ವ ಅಂತ ಬಿತ್ತು.
ಅಂದ್ರ ಆಲ್ರೆಡಿ ಒಂದು ವಿಕೆಟ್ ಹೋಗೈತಿ. ಈಗ ನೆಕ್ಸ್ಟ್ ಪಾಳೆ.
ವಿಚಾರ ಮಾಡಿ ಕೈ ಹಚ್ಚ.
ಅವಳು ನನ್ನನ್ನು ಇಕ್ಕರಿಸಿದ್ರು, ನಾನು ಅವಳನ್ನು ಬಕ್ಕರಿಸುವವರೆಗೂ ಬಿಡುವುದಿಲ್ಲ.
ಹಾಗಾದ್ರೆ ಅವಳು ನಿನ್ನ ಖಂಡಿತ ಕುಕ್ಕರಿಸು.
ಹೇ ಒಬ್ಬರು ಡೇರಿಂಗ್ ಮೇಲೆ ಹೋಗ್ತಾಳೆ.
ಇರ್ಲಿ, ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸಡಿಕೆ.
ಕೇಳ ಕೇಳ. ಇವನು
ಮಾಡು ನಿಮ್ಮ ಅಕ್ಕನ್ ಕರಿ ಎಂದೆ.
ಯಾಕ ಬೇ ಯಕ್ಕ ಏನ್ ಬೇ ತಂಗಿ,
ಆಕಿ ಕಂತದ ಹಿಂಗೈತಿ ಇನ್ನು.
ಸೊಂಟ ಸೊಂಟ ನಂದೈತ, ಸೊಂಟ ನಂದೈತ.
ಹಾ ಹಾ, ನಿಂದ ನಿಂದ ಏನ್ 42 ಐತೋ 66 ಐತೋ ನಿಂದ. ಹಾ, ನಿಂದ ನಿಂದ.
ಇರ್ಲಿ ಅದು ಬೆಕ್ಕದಟ್ಟಿರ್ಲಿ.
ಅಪಾರ ಅದೇನೋ ಇದ್ರ ಅವ್ರಿಗಟ್ಟ, ನಿಮ್ಮದಲ್ಲ.
ಹಾ ಹಾ, ಇರ್ರಿ ನಿಂದ.
ಮತ್ ಹೊಳತ ಮತ್ತ ಕಚ್ಚಿ ಕಟ್ಟ ನಿನ್ನ.
ಹಾ, ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ಹಾ ಕೇಳ ಲೇ ಮತ್ತ
ಮಾಡು, ನಿಮ್ಮ ಅಕ್ಕನ್ ಕರಿ ಅಂದೆ
ಯಕ್ಕ ಸತ್ತ ಬಾರ್ಬಿ ಯವ್ವ.
ತಡಿಬೇ ತಂಗಿ,
ಯಾಕವಾ
ಮೈಕ, ಏ ಮೈಕ
ತಡಿಬೇ ತಂಗಿ, ಬಾಂಬೆಯಿಂದ ಈಗ ಬಂದ್ ಸೀರೆ ಉಡಾಕತ್ತೀನಿ.
ಯಾಕವೆ? ಮಂದಿ ಮನ್ಯಾಗ ಹೋಗ್ಬೇಕಾದ್ರ ಕೇಳಿ ಮಾಡಿ ಹೋಗಕ್ ಹೊಂಟ್ಬಿಡ ನಂಗ ದನ ಹೊಂಟ.
ಚಪ್ಪಲ್ ಬಿಡಿ, ಅವ್ನ್ ಚಪ್ಪಲ್ಲಿ
ಅಂದ್ರ ಮಾಡು, ನಿಮ್ಮಕ್ಕ ಬಾಂಬೆಯಿಂದ ಬರುವಾಗ ಹಂಗ ಬಂದಾಳ, ಫ್ರೀ ಸರ್ವಿಸ್.
ಏನರ್ರಿ ಅದು? ಹಂಗಂದ್ರೆ ಏನು ತಿಳ್ಕೊಂಡ್ರಿ? ನಮ್ಮಕ್ಕ ಬಾಂಬೆದಿಂದ ಬರ್ಬೇಕಾದ್ರ ಸೀರೆ ಉಟ್ಕೊಂಡಿದ್ಲು, ಈಗ ಚುಡಿ ಹಾಕೊಳಕತ್ತಾಳ. ಶೆಕಿ ಭಾಳ ಐತಲ್ಲ, ಆಕಿಗೆ ಎಲ್ಲಾನು ಆರಾಮಾಗಿರ್ಬೇಕು.
ಹಾ ಹಾ ಹಾ, ಹಿಂಗಾಯ್ತನ? ಹಾ ಹಾ,
ಪೀಸ್ ಬಾಳ ನೀಟ್ ಇದ್ದಾಗ ಕಾಡ್ಬಿಟ್ಟ.
ಹೇಳ್ತಾರ ಅಯ್ಯೋ ನೀಟ ನೀಟ.
ನಿಂದ ನಿಂದ ನಿಂದ. ಹಾ ಹಾ, ಇರ್ಲಿ ಇರ್ಲಿ. ಹಾ ಮಾಡು, ನಿಮ್ಮ ಅಕ್ಕನ್ ಕರಿ ಅಂದೆ.
ಯಕ್ಕ ಸಟ್ಟ ಬಾರ್ಬೆ, ನಿನ್ನ ನೋಡಕ ಎರಡು ಸ್ವಾಮಿಯಾರು ಬಂದಾರ.
ತಡಿಬೇ ತಂಗಿ, ಬಾಂಬೆದ ದಂದ ಮಾಡಿ ಮಾಡಿ ಬ್ಯಾಸರ ಆಗೈತಿ.
ದೋಸ್ತ ನಾವ್ ಅಲ್ಲಿ
ಚಿಚ್ಚ, ಇವು ದಂಧ ಮಾಡೋ ಪೀಸ್ ಇದೆ.
ಏ ಇರ್ಲಿ ಲೇ, ನಾವು ಸುದ್ದಿದ್ವಿ ಅಂದ್ರೆ ನಮಗೆ ಚಲೋ ಸಿಗ್ತಾವ.
ಹಾ ಹಾ,
ನಾವ ನಾಡಾಗಿಲ್ದ ಇವರು ಮತ್ತ ನಮಗ್ ಎಲ್ಲಿ ಚಲೋ ಸಿಗ್ಬೇಕು?
ಪೋಕ್ತ ಪೋಕ್ತ ಮಾಡು. ದನ ಅಂತ ದನ ಹರಿಗಾಡಿ ಮೇಯ್ತೈತಿ, ಕೈಕಾಲದ ದುಡ್ಕೊಂಡ್ ತಿನ್ನಕಿ ದಂಧ ಮಾಡ್ಕೊಂತಿತ್ತೀರಿ.
ಏನಾತು ಏನಾತು? ದಂಧ ಮಾಡೋದ್ರಾಗ ಏನು ತಪ್ಪೈತಿ?
ಮತ್ ಏನು ತಪ್ಪೈತೆ?
ಅದು ಅಲ್ರಿ, ನೀವ್ ಒಂಥರ ದಂಧ ಮಾಡ್ತೀರಿ, ನಾವ್ ಒಂಥರ ದಂಧ ಮಾಡ್ತೀವಿ.
ನಾಚಿಕೆ ನೋಡಕಿಗಿ
ನಾಚಿಕೆ ಯಾಕ? ದುಡ್ಕೊಂಡು ತಿನ್ನೋದಕ್ಕೆ ಎಂತದ್ರಿ ನಾಚಿಕೆ?
ಅದಕ್ಕ ದಂಧ ಅಂತೀರಿ ನಿಮ್ಮೂರು?
ನೀವು ಹಂಗೋದ್ರೇನ? ಯಪ್ಪ, ನಮ್ಮಕ್ಕ ವ್ಯಾಪಾರ ಮಾಡ್ತಾಳ, ವ್ಯಾಪಾರ.
ಅದಲ್ಲ, ಅದಕ್ಕೆ ದಂಧ ಅಂತೀರಿ ನೀವು?
ಮತ್ತೆ ನೀವೇನ್ ತಿಳ್ಕೊಂಡಿ? ಓ ಯಪ್ಪ,
ಎದ್ರ ವ್ಯಾಪಾರ ಮಾಡ್ತಾಳ?
ಚಲೋ ಚಲೋ.
ಸೀರೆ ವ್ಯಾಪಾರ ಮಾಡ್ತಾಳೆ.
ಏ ಅವ್ರ ಸೀರೆ ವ್ಯಾಪಾರ ಮಾಡ್ತಾಳತ್ರಿ.
ಏ ಕೈ ತೆಗಿಲೇ ಬೋಸಡಿ ಮಗನ,
ಯಾಕೋ ನಿನಗೇನಾತ?
ಸೀರೆ ಅಂಗಡಿ ಮಾಲಕ್ ಲೇಲ.
ನನ್ ನುಂಗೋನು ನೋಡಿಲ್ಲಪ್ಪ ಅಲ್ಲಿ. ಅವ್ರು ಮಾಲಕ್ಲೇನ. ಇರ್ಲಿ ಮಾಡು, ನಿಮ್ಮ ಅಕ್ಕನ್ ಕರಿ ಅಂದೆ.
ಏಯ್ ಯಾಕ ನೀ ಈಗ ಬರ್ಲಿಲ್ಲ ಅಂದ್ರೆ ಇವೆರಡು ಓಡ್ ಹೋಗ್ತಾವ ನೋಡು, ಬರ್ತಿ ಇಲ್ಲಿಗ?
ತಡಿಬೇ ತಂಗಿ, ನಾ ಎಲ್ಲ ಬರ್ಬೇಕನ್ನಾಕತ್ತೀನಿ, ಆದ್ರ ಈ ಸೇಡ್ಶ ಮುಂದ ಕುಂತಾನ, ಅವ್ನ್ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತೀನಿ.
ಹಾ
ಚಿಚ್ಚ, ಹೋಗ್ತ ಹೋಗ್ತ ಆಲ್ರೆಡಿ ಒಳಗೊಬ್ಬದನ್ರಿ. ಹಾ, ವಿಚಿತ್ರ.
ಆದ್ರೂ ಸತ್ಯ.
ಇಲ್ಲಿ ಕೇಳ್ತೀನಿ ಮಾಡು. ಹೆಸರು ಬರ್ಕೋತೀರಿ, ಟೋಕನ್ ಕೊಡ್ತೀರಿ?
ಯಾಕ?
ಅಲ್ಲಿ ನಮ್ಮ ಎರಡು ಹೆಸರು ಬರ್ಕೋರಿ.
ಎಲೇ ನಿಂದ್ಯಾಕಲೆ ಬೋಸುಡಿಕೆ?
ಹಾ,
ನಂದು ಬೇಡ, ಇದ ಬೋಸುಡಿಕೆ ಬರ್ಕೋರಿ. ನನಗೊಂದ್ ಚಾಪಿ ಕೊಡ್ರಿ ಅನ್ಕ ಇಲ್ಲೇ ಉಳುತ್ತೀನಿ.
ಮಾಡು. ಮತ್ತೆ ಇನ್ನೂ ಒಂದು ಒಳಗೆ ಶೇಡ್ಜಿ ಅದಾನಂದಿಲ್ಲ, ಅವನಿಗೆಲ್ಲ ತೋರ್ಸು ಅಂತ ಹೇಳು.
ಏನು? ಅದಾನಲ್ಲ. ಇಲ್ಲ ಅಂದ್ರೆ
ಮತ್ತ ಇವನು ಪಾಳೆ ಬಂದಿಂದ ಅವನು ಶೇಡ್ಜಿ ಮತ್ತೆ ಬಂದನ ಅರ್ಧ ನೋಡಿ ನನ್ಬಾರ್ದು.
ನಿಮ್ಮವ್ ನೀನು ಹೆಂಗಾರ ಹಡ್ದಾಳ ಅಂತಿನ್ನ.
ಯಾಕ?
ಏ ನಿಮ್ಮವ ಇದು ಏನ್ರಿ ನೀವ
ದವಾಖಾನೆ ದವಾಖಾನೆ ಹಡ್ದಾವ ಇವ್ರವು.
ಗೊತ್ತಿರಲ್ಲ ನೋಡಪ್ಪ ನನಗ. ಅಲ್ರಿ, ದಂಡ ಏನು? ನಮ್ಮಕ್ಕ ಮೊದ್ಲ ಸೀರೆ ವ್ಯಾಪಾರ ಮಾಡ್ತಾಳ, ಒಂದು ಎರಡು ಕೊಡಂಗಿಲ್ರಿ.
ಹಾ,
ಏನಿದ್ರು ಹೋಲ್ಸೇಲ್ ಲಾಟ್ ಗಟ್ಲೆ. ಸೇಡ್ಸಿ ಬಂದಾನ ಹೊಸ ಹೊಸ ವೆರೈಟಿ ವೆರೈಟಿ ಡಿಸೈನ್ ತೋರ್ಸ್ಬೇಕಲ್ಲ, ಅವನ್ನೆಲ್ಲ ಬಿಚ್ಚಿ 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 ಅವಂಗ ತೋರ್ಸಾಕತ್ತಾಳ.
ಓಹೋ, ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾರ.
ಮತ್ತಿನ್ನೇನು?
ಅಂದ್ರೆ ನೀವು ದಂದ ಅಂದ್ರಲ್ಲ, ಅದಕ್ಕೆ ತಪ್ಚಿಕ್ ಪಂಪೌಂಡ್
ಅಂದ್ರೆ
ಆಯ್ತಾಯ್ತು. ಸೀರೆ ತೋರ್ಸಾಕತ್ತಾರ. ಹಾ, ಇರ್ಲಿ ಮಾಡು.
ಚಲೋ.
ಹ್ಮ್ ಹ್ಮ್ ಯಾಕ ನೀ ಈಗ ಬರ್ಲಿಲ್ಲ ಅಂದ್ರೆ ಇವೆರಡು ಓಣ ಹೋಗೋ ಖರೇನ ಬರ್ತಿಲ್ಲ ಬಾ.
ನಿಮ್ಮ ಅಕ್ಕನ್ ಕರಿ ಹಿಂದೆ.
ತಡಿಬೇ ತಂಗಿ. ತಂಗಿ, ಆ ಸ್ವಾಮಿಗಳು ಬಂದಾರಂದಲ್ಲ, ಅವ್ರೇನ್ ಸಣ್ಣವ್ರದರ ಏನ್ ದೊಡ್ಡವ್ರದರ?
ಹ್ಮ್ ಹ್ಮ್ ಬಂದೇವಲ್ಲ.
ಅವನು ಆಟ ಹಚ್ಚಲ್ಲ, ಒಳ ಕೂತು ಮಿಂಡ್ರಿ. ಹಿಮ್ಮತ್ತಿಲ್ಲ. ಬಾಳ ಬರ್ಬೇಕು, ಅಮರ್ಕೊಬ್ಬ ಜಾಡ್ಸ್ಕೊಂಡು ಎದ್ದು ಹೋಗ್ಬೇಕು,
ಏನದ
ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂದೆ.
ನೀವು ಆಶೀರ್ವಾದ ಕೊಡೋ ಸ್ವಾಮಿಗಾರ ಏನ್ರಿ ಅದು?
ಏನ್ವಾ?
ಆಕಿನ ಇಷ್ಟ, ಬರ್ತಾಳ ಬಿಡ್ತಾಳ, ಅದನ್ನೆಲ್ಲ ಬಿಟ್ಟು ನಡ್ಬೇಕ ಏನ್ ಬಂದರ ಬಿಡ್ತಾಳ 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 ಅಂತ ಇನ್ನೊಬ್ರ ಮನೆಗೆ ನುಗ್ತಿರ, ಗೊತ್ತಾಗಂಗಿಲ್ಲ. ಆಕಿ ಯಾವಾಗ ಬರ್ತಾಳ ಮಾತಾಡ್ಬೇಕು ಹೋಗ್ಬೇಕು. ಏನಂದ ಸ್ವಾಮಿ ಹೇಳ್ತೀನಿ ನಿನ್ ದೊಡ್ಡ ಸ್ವಾಮಿಗೆ ಬೇಕಾ ಬೇಡ?
ಏ ಸುಮ್ ಕೊಡ್ರಿ, ಸಡ್ಲ ಬಿಟ್ಲ ನೀವು ಇಬ್ಬರು ಊರ್ಲ ಹಾಕ್ತಾಳಕ್ ಇಲ್ಲೇ. ಸುಂದರ ಅಟ್ಟ ಸಾವಕಾಶ ಕೇಳ.
ಇರ್ಲಿ ಇರ್ಲಿ
ನಾ ಎದಕ್ ಸೈಲೆಂಟ್
ಪ್ರೀತಿಲಿಂದ್ರ ಹೆಣ್ಮಕ್ಳು ಹೊಲಸ್ಕೊಳ್ಳೋದು ಕಲೀರಿ.
ಎಲೇ, ನಾ ಯಾಕೆ ಸೈಲೆಂಟ್ ಆಗಿ ತಿಳ್ಕೊರ್ಲಿ? ಆಕಿ ಎಕ್ಸ್ಪ್ರೆಷನ್ ನೋಡ, ಕಣ್ಣೆಟ್ಟು ಕಿಸಿಲಕತ್ತಾಳ ನೋಡಕಿ.
ಇರ್ಲಿ ಇರ್ಲಿ. ಆಕಿಗೆ ಪುಕ್ತ ಮೇಂಟೈನ್ ಮಾಡಂತ ಹೇಳು.
ಏನ್ ಪೋಕ್ತಿ ಮೇಂಟೈನ್ ಮಾಡ್ತಾಳ ಆಕಿ?
ನಾನ ನಿಂದ್ರಬೇಕಾಗೈತಿ.
ಹಾ, ಇರ್ಲಿ ಇರ್ಲಿ.
ಸಡ್ಲ ಬಿಟ್ರೆ ಬಾಯಾಗ ತುರುಕ್ ಬಿಡ್ತಾಳ ಇನ್ನ.
ನಿಮ್ಮ ಅಕ್ಕನ್ ಕರಿ.
ಯಾಕ ನೀ ಬರ್ಲಿಲ್ಲ ಅಂದ್ರೆ ಇವೆರಡು ಹೋಗೇ ಬಿಡ್ತಾವ ಈಗ.
ತಡಿಬೇ ತಂಗಿ, ಬನ್ನಿ ತಂಗಿ. ಆ ಸ್ವಾಮಿಗಳಿಗೆ ಒಲಿ ಮೇಲಿನ್ ತರ್ಲ, ಒಲಿ ಒಳಗಿನ್ ತರ್ಲ, ಮೂಲ ತಗೊಂಬರ್ಲ?
ಅದು ಬರುವಾಗ ಮಠದ ಬಾಗಿಲನ್ನ ಹಾಕಿಲ್ಲ, ನಾ ಸ್ವಲ್ಪ ಬಾಗಿಲ ಹಾಕೊಂಡ್ ಬರ್ತೀನಿ, ಸ್ವಲ್ಪ ನೀ ಇಲ್ಲೇ ಮೇಂಟೈನ್.
ಏ ಬಾಯ್ಲಿ ಬಾಯ್ಲಿ ಬಾಯ್. ನಾನು ಫಸ್ಟ್ ಕ್ಲಾಸ್ ಮಠ ಎಲ್ಲ ಕಸ ಹೊಡೆದು ನೀರು ಹೊಡೆದು ಕೀಲಿ ಹಾಕೊಂಡು ಇಲ್ಲಿ ಕೀಲಿ ಸಹಿತ ಇಟ್ಕೊಂಡ್ ಬಂದ.
ಇಲ್ಲಿ ಯಾಕೆ ತೋರಿಸ್ಲಿ ನಿನಗ?
ಮೂಲೆಗಿಂದಂತ ಮೂಲೆಗಿಂದಂತ ಮೂಲೆಗಿಂದಂತ
ಇಲ್ಲಿ ತೋರ್ಸ್ಬೇಡ, ಹಿಂದ್ ಕರ್ಕೊಂಡು ಹೋಗ್ ತೋರ್ಸ್.
ಮೂಲ್ಯಾಗಿಂದ ಅದ ಏನ್ ಕೇಳು, ಎಲ್ಲಿ ಕೇಳ ಕೇಳ ಹಂಗ ಕೇಳ, ಗಚ್ಚ ಹಿಡಿದ್ರ ಒಂದ್ ಕೈಲಿ.
ಎಡಗಣ್ಣ ಹಾರಾಕತೈತಿ ಹಂಗ ಕೇಳುದು. ಹಾ ಮಾಳು, ಈ ಒಲಿ ಮ್ಯಾಗಿಂದು ಮೂಲೆಗಿಂದಂದ್ರಿ?
ಯಾಕಪ್ಪ ಅರ್ಥ ಮಾಡ್ಕೋತೀರಿ? ಪಾಪ ನೀವಿಬ್ರು ಹೊಟ್ಟೆ ಹಸ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದಿಲ್ಲ. ನಮ್ಮಕ್ಕ ನಿಮ್ಮಿಬ್ಬರ ಸಲುವಾಗಿ ಪಂಚಾಮೃತ ಮಾಡ್ಯಾಳ, ಮೃಷ್ಟಾನ್ನ ಭೋಜನ.
ಹಾ ಕೂಳ ಊಟ.
ಕೂಳ ಕೂಳ.
ಹಾ
ಅದ್ರ ಸಲುವಾಗಿ ಒಲಿ ಮೇಲೆ ಹಾಲಿನ ಡಬರಿ ಇಟ್ಟಾಳ, ಒಲಿ ಒಳಗ ತುಪ್ಪದ ಗೆಂಡೆ,
ಗಿಂಡಿ.
ಇನ್ನು ಮೂಲ್ಯಾಗ
ಹಾ ಹುಗ್ಗಿ ಹುಗ್ಗಿ ಹಿಂಗ್ ಮಾಡಿರಿ, ತಿನ್ನೋರು ತಿಂದಿರಬಾರ್ದು, ಹುಗ್ಗಿ ಹಿಂಗ್ ಮಾಡಿರತ್ರಿ.
ಇಲ್ಲಿ ಅದ್ರಾಗ ಗೋಡಂಬಿ ದ್ರಾಕ್ಷಿ ಮಣುಕ ಎಲ್ಲ ಹಾಕ್ಯಾರಲ್ಲ ಕೇಳಿ.
ಹ್ಮ್ ಗೋಡಂಬಿ ಮಣಕ ಎಲ್ಲ ಹಾಕಿ ಲಾಳ ಲಾಳ ಹೆಸರು ಹೆಸರು ನೆಕ್ಕು ಹೋಗ ಹಿಂಗ್ ಮಾಡ್ಯಾರತ್ರಿ ಹುಗ್ಗಿ.
ಹೋಗಿ
ಅವಿ ಕಲರ್ ಯಾವ್ದು ಹಾಕಿರಿ?
ಬರಬ್ಬರಿ ಹಳದಿನ ಹಾಕಿನಿ.
ತಿನ್ನೋರು ತಿಂದಿರಬಾರ್ದು.
ಯಾಕೆ ತಿನ್ನಂಗಿಲ್ಲ?
ಆ
ಯಾಕೆ ತಿನ್ನಂಗಿಲ್ಲ?
ಬ್ಯಾಡ. ಅವಿ ನೀ ಇನ್ನೊಂದು ಗೊತ್ತನ, ನಿನ್ನೆ ಮಠಕ್ಕೆ ದೊಡ್ಡ ಡಾಕ್ಟರ್ ಬಂದಿದ್ರು ಹೈದರಾಬಾದಿಂದ.
ಏನು?
ನೀವು ಸ್ವೀಟ್ ತಿಂದು ತಿನ್ಬೇಡ್ರಿ, ನಿಮ್ಗೆ ಶುಗರ್ 1000 ರೀತಿ ಸತ್ತ ಹೋಗ್ತೀರಿ ಅಂತ ಹೇಳ್ಯಾರ. ನಾ ಸ್ವೀಟ್ ತಿನ್ನಂಗಿಲ್ಲ, ಏನಿದ್ರು ನಮ್ ಚಿಚ್ಚೆ.
ಅದು ಹಂಗಿಲ್ಲ. ನಿನ್ನೆ ರಾತ್ರಿ ನಮ್ಮ ಮಠಕ್ಕ ಬಾರಾಕ ಸನ್ನಿ ಲಿಯೋನ್ ಡಾಕ್ಟರ್ ಬಂದಳ. ಆಕೇನ್ ಹೇಳ್ಯಾಳ ಅಂದ್ರ, ನೀ ಬರೀ ಹುಗ್ಗಿ ನೋಡ್ರೆ ಸಾಯ್ತೈತಿ ಹೇಳ, ದೂರಿಂದ ಬಾಣ ತೋರ್ಸ್ಬಿಡು ಸಾಕು.
ಯಾಕೆ ನಮ್ಮ ಮನೆಗೆ ಬಂದಿದ್ದೇಳ್ರಿ, ಬಂದು ನಿಮ್ಮ ಡಬ್ಬ ಗಡಿವಿ ಬಾಯಾಗ ತೂಕ್ ಅಂತ ಹೇಳೋದ
ಏನಂದಳಕ್ಕೆ ಬಾಣದ
ಹುಗ್ಗಿ ಹಿಂಗ್ ಮಾಡಿದ್ರೆ
ಸನ್ನಿ ಲಿಯೋನ್ ಹಂಗ ಹೇಳುದಕ್ಕೆ ಮಿಯಾ ಖಲೀಫಾ ಹೇಳ್ಬೇಕು ನೋಡತನ್ನ.
ಅನ್ನಂಗಿಲ್ಲ.
ಏ ಹೋಗ್ತಿ ಮೇಂಟೈನ್ ಮಾಡ.
ಮಗ ಇದ ಅದು ಹಿಂಗ ಮಾಡಕ್ ಹೋಗಿ ಹಿಂಗ
ಹಾ ಅವ್ ಏಟ್ ಮಾಡಿರಿ?
ಬಾಳನೆ.
ಎಷ್ಟ್ ಯಾರ್ಯಾರು ಮಾಡಿರಿ?
ನಾನು ನಮ್ಮ
ಏನ್ ಕೇಳತ್ತಿಲ್ಲ
ನೀನು ನಿಮ್ಮ ಅಕ್ಕ ಕೂಡಿ ಮಾಡ್ರಿ ಈಟಾಗೈತಿ. ಮತ್ತೆ ನಿನ್ನ ಗಂಡ ಕರಿ ಬೋಸಡಿ ಅಂದ್ರ
ಗಾವಂಗಾಗ್ತಿತ್ತ.
ಕಿತ್ತನು. ಇರ್ಲಿ, ನಾವು ಸ್ವೀಟ್ ತಿನ್ನಂಗಿಲ್ಲ. ಆ ಚಿಕ್ಕೊಬ್ಬ ಈ ಚಿಕ್ಕೊಬ್ಬ ಕುಡಿರ್ತೀವಿ, ತಂದು ಹಿಂಗ್ ಬಾಣ ತೋರಿಸಿ ಹೋದ್ಬಿಡು.
ಏನಿಲ್ಲ, ನಿಮ್ ಕೈ ಎತ್ತರ ಹೋಗ್ಬೇಕು, ಬಿಡಂಗಿಲ್ಲ ಅಂದ್ರೆ ಯಾಕ ಈಗ ಬರ್ಲಿಲ್ಲ ಅಂದ್ರೆ ಇವೆಲ್ಲ ಹೋಗೇ ಬಿಡ್ತಾವು.
ಹಾ ಕರಿ ಕರಿ.
ಬಂದೇಳ್ರಿ ನಮ್ಮಕ್ಕ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ಗಾಳಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಸೇರೆಂದಿತು. ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಸೇರೆಂದಿತು.
ಏ ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾವು.
ಹಾಯಾಗಿ ನಾ ಮಲಗಿರಲು ಎದೆ ಝಲ್ ಝಲ್ ಝಲ್, ಮೈ ಝುಮ್ ಝುಮ್ ಝುಮ್, ಹೃದಯ ಡೌ ಡೌ.
ಏನಾಯ್ತ?
ಆಕೆಗೆ ಯಾವ ಮೀನ್ ಪಾಯಿಂಟೇ ಇಲ್ಲ.
ಏನಿಲ್ಲ.
ಆಕೆಗೆ ಯಾವ ಗುಡ್ಡದಿಂದ ಗುಂಡುಕಲ್ಲ ಇಲ್ಲ.
ಗುಡ್ಡದಿಂದ ಗುಡ್ಕಲ್ಲ ಅಂದ್ರ
ಆಕೆ 100 ರೂಪಾಯಿ ಇಲ್ಲ, ತುಬರಿ ಇಲ್ಲ.
ತುಬುರು ಇಲ್ಲ. ಇಲ್ಲ, ನಾ ಚೆಕ್ ಮಾಡ್ತೀನಿ.
ಮಾಡ್ಕೊಂಬರ.
ನೀ ಪೋಕ್ತ ಮೇಂಟೈನ್ ಮಾಡು.
ಆಯ್ತು ಹೋಗ.
ಮಾಡು. ನಿಮ್ಮ ಅಕ್ಕಗೆ ಇದನ್ನೇ ಇಲ್ಲ. ತುಬುರ್ ತುಬುರು.
ಇದೇನು ದೊಡ್ಡ ವಿಷಯ ಅಂತ ಈ ನಮ್ಮನೆ ಹರ್ಕೊಂತೀರ ಅಂತಿನ.
ಹಾ
ಅಯ್ಯ, ಆಕೆ ಮುಂಚಿತಾಗಿ ಸುಧಾ ಕೂದ್ಲಿದ್ದು ಆದ್ರೆ ಆಕೆ ಗಾಡಿ ಸಾಕಲ್ಲ.
ಹಾ ಹಾ, ತಲೆ ಬೋಳಿಸಿ ಬಾಯ ತುರಿಕಿ ಮಂದ್ ಮಾಡ್ಯಾರನ
ಹಾ, ಗೊತ್ತಿಲ್ಲ ನಿಮಗ, ಬಾಯಾಗ ತುರುಕ್ಯಾರ.
ಈಕೆ ಧ್ವನಿ ಬೀಳ್ಬೇಕು ಗೊತ್ತಾಗತ್ತೆ ಈಕಿಗೆ. ಚೀರಿ.
ಅಯ್ಯ, ಇಟ್ಟು ಸರಳ ಬಿಡಂಗಿಲ್ಲ ನಾನು.
ಶಿಷ್ಯ. ಈಕಿ ಹೆಸರಿ ನಿಮ್ಮ ನುಂಗವ್ವ ಕ್ಯಾನ್ಸಲ್.
ಮತ್ತೇನ?
ಆಕಿ ತಲೆ ಬೋಳಿಸಿ ಮಣ್ಣು ಮಾಡ್ಯಾರಂತ.
ಹಾ, ಮತ್ತೇನ?
ನುಂಗವ್ವ ಕ್ಯಾನ್ಸಲ್. ಇನ್ ಮ್ಯಾಗ ಈಕಿ ಮಾಳಿ ಈಕಿ ಬೋಳಿ is equal to
ಹಾ, ಕೋ ಮುಚ್ಚಿಕೊಟ್ಟು ಅಲ್ಲೇ.
ಹಾ
ಕೋಳಿ.
ಹಾ, ಸುಡಗಾಡ ಸಂಧಿ.
ಇದು ಯಾವ ಸಂಧಿ ಆಗತ್ರಿ?
ರಾಮನಗರ ಸಂಜೆ ಕಟ್ಟ.
ಇಲ್ಲ, ನಾ ಸನ್ಯಾಸಿ ಸಂಧಿ ಅನ್ಕೊಂಡಿದ್ದೆ.
ಹಾ,
ಲಡ್ಡು ಒಂದಾವು. ಇರ್ಲಿ ಇರ್ಲಿ, ತಗೋ ತಗೋ.
ಹಂಗ ಜಗಿ ತಗೊಳ್ಳೆ.
ಹಾ, ಇರ್ತ
ಇಲ್ಲಿ ಬಾರ ಬೋಳಿ.
ನಡೆವಾಗ ನಡು ಚನ್ನ ನಳಿನಾಕ್ಷಿಯೇ, ನುಡಿವಾಗ ನುಡಿ ಚನ್ನ ಮೀನಾಕ್ಷಿಯೇ, ಇಂಥ ರೂಪ ನೋಡೇ ಇಲ್ಲ ನೋಡು ನಾನೇ ಚಿನ್ನ. ಅಯ್ಯೋ ಚಿನ್ನ, ಎಂಥ ನೀನು ಮಾತನಾಡಿದೆ, ಮುದ್ದಾದ ರೂಪಕ್ಕೆ ಮನಸೆಳೆವ ಮಾತಿಗೆ, ಮುದ್ದಾದ ರೂಪಕ್ಕೆ ಮನಸೆಳೆವ ಮಾತಿಗೆ ಮರುಳಾಗಿ ಓಡಿ ಬಂದೆ. ಛಲ್ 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 ಮೈ ಝುಮ್ ಝುಮ್ ಝುಮ್, ಹೃದಯ ಡೌ ಡೌ ಎಂದು ಸೋತನೆ.
ಮಾಡೋರ್ಗೆ ಮಾಡಿಸ್ಕೊಡುವಲ್ಲಿ ನೀನು ಮಾಡುವಲ್ಲಿ ಏನಾಗ್ಲಿ?
ನಾವಲ್ಲ ನಾವಲ್ಲ, ಆಕೆಗೆ ಸಣ್ಣಗೆ ಬಂದವ
ಯಾಕ ಯಾಕ? ಆಗ ನೋಡ್ರ ಬಂದಿಲ್ಲ ಅಂತ, ಈಗ ನೋಡ್ರ ಬಂದವಂತೆ.
ಬಂದವಲೇ
ಏನು
ಪುಷ್ಪರಾಜ್
ಗಡ್ಡ ಮೀಸಿ, ಗಡ್ಡ ಮೀಸಿ ನಾ ಚೆಕ್ ಮಾಡ್ತೀನಿ.
ಬಂದವ ಮಾರಾಯ. ಮಾಡ್ಬೋದು.
ನೀ ಪೋಕ್ತ ಮೇಂಟೈನ್ ಮಾಡು. ಹಾ ಮಾಡು. ನಿಮ್ಮ ಅವ್ವ ಈಕಿನಿಂದ ಹಡ್ದಾಳ, ಉದುರಿಸಿ ಹೋಗದಾಳ.
ಯಾಕ ಅಕ್ರಿ ಇಷ್ಟ
ಎಟ್ಟು ನುಲಿತಾಳ ಹೊಲಸು ಬೋಳಿ.
ಏ ಯಾಕಲೇ ನಮ್ಮ ಪೀಸಿಗೆ ಬೇಕಿಲ್ಲ.
ಅದು.
ನಿಂದ ಪೀಸ್ ನಾ ಚೆಕ್ ಮಾಡ್ತೀನಿ.
ಹಾ,
ಮಾಡು, ನಿಮ್ಮ ಅಕ್ಕಗೆ ಬಂದವಲ್ಲ ಗಡ್ಡ ಮೀಸಿ
ಒಮ್ಮೆ ಬಂದಾವು ಅಂತಿ, ಒಮ್ಮೆ ಬಂದಿಲ್ಲ ಅಂತ. ಏನು ಬಂದವು?
ಆದ್ರಗಿತ್ತಿ ಮುಳ್ಳು ಚುಚ್ಚುದಾಗ ಚುಚ್ಚಾಕತ್ತಾವ. ನನಗಿಂತ ನೇಟದಾವ.
ಯಾವ ಜಿಲ್ಲಾದವ್ರು ನೀವಿಬ್ರು?
ಬಿಜಾಪುರ.
ನಿಮ್ಮ ಬಾಯಿದ ಎಲ್ಲರ ಹೆಸರು ಕೆಡಿಸಿರಿ ನಿಮ್ಮ ಹೆಣ್ಮಕ್ಳಿಗೆ ಕಡಮಿಸಿ ಬರ್ತಾವಂದ್ರೆ?
ಏ ನಂದಿಲ್ಲ ಪೊಲೀಸರು. ಮತ್ತೆ
ಅಯ್ಯೋ, ಅದು ಹಂಗಲ್ಲ. ನೀವಿಬ್ರು ಬರೋಕ್ಕಿಂತ ಮುಂಚೆ ನಮ್ಮಕ್ಕ ಜುಬ್ರಿರೋ ಮಾವಿನ ಹಣ್ಣು ತಿನ್ನಾಕತ್ತಿದ್ಲು. ನೀವಿಬ್ರು ಬಂದು ಬಿಟ್ರಲ್ಲ, ಅವಸರದ ಮಕಾನ ತೊಳ್ಕೊಳ್ಳಿಲ್ಲಲ್ರಿ.
ಜೊಬ್ರ ಮೈನು
ತಾನು ಚಂದ ಕಾಣಿಸ್ಬೇಕು ಅಂತ ಹೇಳಿ ಅದ್ರ ಮೇಲೆ ಪೌಡರ್ ಹಚ್ಕೊಂಬದಾಳಲ್ಲ, ಅದು ಒಣಗಿ ಶಟದ್ ಬಿಟ್ಟ ಕಟ್ರಗಟ್ಟಿಲ್ಲಪ್ಪ ಶಟದಾವ್ ಅವು ಕೈಗೆ.
ಶಟದಾವಂತಲೇ ಮತ್ ಬ್ಯಾರೆ ಏನು ಹೇಳಿಲ್ಲಕ್ಕಿ, ಶಟದಾವಂತ. ಇರ್ಲಿ ಇರ್ಲಿ,
ಮತ್ತೆ ಒಣಗದ ಮೇಲೆ ಶಟದಾವ ಅವು.
ಜಗಿ ತಗೋ, ಇರ್ಲಿ ಇರ್ಲಿ.
ಬೋಳಸ್ ನಿನ್ನ ಹತ್ರ ನಾನು.
ಏ ಹೋಗ್ತ ಮೇಂಟೈನ್ ಮಾಡ್ಲಿ.
ಹಾ, ಸಣಕಿ ತೊಂಬ ಬೋಳಿಸ್ತಾನ.
ಜಗಿ ತಗೋ. ಹೋಗ. ಹಾ, ತಗೋ ತಗೋ.
ರವಿ ಜಾರಿದ ವಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ರವಿ ಜಾರಿದ ವಾಸಸಿ ಮೂಡಿದ, ರವಿ ಜಾರಿದ ವಾಸಸಿ ಮೂಡಿದ,
ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಮತ್ತೇನಾಯ್ತು? ನನ್ನ ಹಾವು ಈಗ ಎಡಿ ಬಿಚ್ಚಿ ಆಡಾಕತ್ತಿತ್ತು.
ನನ್ನ ಹಾವು ಮಕ್ಕೊಂಡೆ ಬಿಡ್ತು.
ಏನಾಯ್ತು?
ನಾವ್ ಅಲ್ಲಿ
ಯಾಕೆ?
ಆಕಿಗೆ ಮೇನ್ ಪಾಯಿಂಟ್ ಗಪ್ಪ ಯಾವ
ನೆನಪಾಯ್ತು?
ಅವ ಇರಲಿ.
ಅವ ಅವೇ ಇಲ್ಲ ಅಲ್ಲ, ಹೊಲಸು ಬೋಳಿ
ಏನೂ ಇಲ್ಲ ಇಲ್ಲ.
ನಾ ಚೆಕ್ ಮಾಡ್ತೀನಿ, ನೀ ಹೋಗ್ತ ಮೇಂಟೈನ್ ಮಾಡು. ಮಾಡು. ನಿಮ್ಮ ಅಕ್ಕಗ ಇದನ್ನೇ ಇಲ್ಲ.
ಇದನ್ನೇನ್ ಕೇಳುದ್ರಿ? ಇದನ್ನೇನ್ ಕೇಳುದು?
ಬಾಯಿಲಿ ಕೇಳ, ಬಾಯಿಲಿ.
ಬೆಟ್ಟ ಹರಿತಾವ ಅನ್ಸತ್ ನನಗೆ.
ಅಕಸ್ಮಾತ್ ಕೇಳಿಕ ಬೂಟ್ ಹರಿತಾವ.
ಚಿಚ್ಚ ಕೇಳಂತೀಯ?
ಆ ಕೇಳಬೇಕು, ಕೇಳ ಕೇಳ.
ಮಾಡು ಮಾಡು.
ಏ ವಾ, ಯಾಕಡೆ ಲಕ್ಷದಿಂದ
ಅವು ನಿಮ್ಮ ಅಕ್ಕಗ.
ನಿಮ್ಮ ಸ್ವಾಮಿ ಹೆದರವಲ್ಲ, ಹೆದರ್ದಂಗ ಮಾಡ್ತಾನ ಹೆದರದಾನ ನಾವು.
ಚಿಚ್ಚ ಚಿಚ್ಚ, ಮೊನ್ನೆ ಶ್ರಾವಣ ಮುಗೀತಲ್ಲ, ಅವಾಗ ನನ್ನ ಗುರುದೀಕ್ಷೆ ಮುಗೀತ್ಲಿ.
ವಾವ್ ಮುಗಿತ್ಲ? ಹಾ ಹಾ
ಇನ್ನ ನಾನೇ ಚಿಚ್ಚ, ನೀನೇ ಗುರು, ನೀ ಗುರು ಆಗಿಲ್ಲ.
ಹಾ. ಏನೋ ಒಂದಿಟ್ಟ ವೈರ್ ತಲೆ ಊರ್ಲ್ ಹಾಕ್ತೀನಿ ಅವನು ಮಗನ. ಮೊದಲ ಗುರು ಯಾರಾಗಿರ? ಸೋಮ ಸಾಹಿತ್ಯ ನೀನ ಗುರು ಸೋಮ ಕೇಳಕಿನ. ಹಾ
ಬಾಗ್ಲ ಹಾಕ್ಯಾರ ನೋಡ ಕಡೆಗೆ
ಕೇಳೆ ಬಾ, ನೀ ಕೇಳತ್ ಬಾಯಿ. ಯಾರು?
ಕಾಲಾಗ
ಏ ನೈಟಿ ಇದು ನನ್ನ ಫೇವ್ರೆಟ್ ನೈಟಿ ಐತಲ್ಲ. ಹಾ
ಕಾಲನ ಕೈಯಾಗ ಹಿಡ್ಕೊಲಿ ಓಡೋ ಮುಂದ್ ಸಪ್ಪಳ ಆಗ್ಬಾರ್ದು.
ಏನೆಲ್ಲ ಕೇಳ,
ಎಡಗನ್ನ ಹರಕತೈತಿ.
ನನ್ನ ಮೊಳಕಲ್ ಪಟ್ಟ ಯಾರಲ್ಲ ಕೇಳ.
ಮಾಳು, ಅವು ಇದು ನಿಮ್ಮ ಅಕ್ಕಗ ಏನಿಲ್ಲ, ಸಾಪ್ ಸಪಾಟ್ ಮಠ ಬೈಲ್ ಕ್ರಿಕೆಟ್ ಗ್ರೌಂಡ್, ಎಣ್ಣೆ ಛಾವಿ ಮ್ಯಾಗ ಹಂಸ ಇಲ್ಲ, ಟೋಲ್ ನಾಕ ಸಹಿತ ಸತ್ಯನಾಶ ಆಗೈತಿ, ಏನು ಇಲ್ಲ.
ಏನಿಲ್ಲ, ಹೆಣ್ಮಗಳ ಹೌದಿಲ್ಲ ಆಕಿ, ಹೆಣ್ಮಗಳ ಹೌದಿಲ್ಲ
ಹಾ
ನಮಗನ್ಸವತ್ತವ ಪೂರಾ ಗಂಡಸರು ಚಾಪ ಇದ್ದಾಗ್ತಾವ.
ಅನ್ಸೋದು.
ಅಂದ್ರೆ ನಿಮ್ಮ ಅಕ್ಕಗ
ಹೋಗ್ಬಿಡು, ಕೇಳಬೇಡ್ರಿ, ಹೋಗ್ಬಿಡು.
ಹೆಸ್ರೇ
ಹೆಡ್ಲೈಟ್ ಇಲ್ಲ,
ಏನೇ
ಹೊಲಸು ಬೋಳಿ
ಹೆಡ್ಲೈಟ್ ಇಲ್ಲ.
ಇಲ್ಲಿರ್ತಾವನ ಏನೇನ ಸ್ವಾಮಿ, ಗಾಡಿಗಿರ್ತಾವ ಎರಡು ದೊಡ್ಡ ದೊಡ್ಡ ಹೆಡ್ ಲೈಟ್,
ಆ
ಅದ ಹೆಡ್ ಲೈಟ್ ಹೆಡ್ ಲೈಟ್.
ಹೆಂಗ್ ಹೇಳಿದ್ರಿ ಲೇಕಿಗೆ?
ಹೆಡ್ಲೈಟ್ ಗಾಡಿಯಾಗ ಇರ್ತಾವ ಅಂದ್ರೆ ನಮ್ನೇನ ಕೂಟು ಸುಳಿ ಮಕ್ಕಳನ್ನ ಮಾಡಿ ಏನ? ನಮ್ಗೇನ್ ಕಾಣಿಸಂಗಿಲ್ಲ, ಗಾಡಿಯಾಗ ಇರ್ತಾವ ಗೊತ್ತತಿ.
ನೀ ಕೇಳಾಕತ್ತಿಯಲ್ಲ, ಮತ್ ಏನ್ ಕೇಳದ?
ಏ ಹೋಗ್ ಹೋಗ್ ಕಣ್ಣು ಕಿಸಿಲ್ಲ.
ಹೌದು, ನಿಮ್ಮ ಅಕ್ಕಗ ಅವು ಸೂರ್ಯಚಂದ್ರನ ಇಲ್ಲ.
ಯಪ್ಪ ಕರನ ನೀ ಸ್ವಾಮಿ ಅಲ್ಲಪ್ಪ.
ತಿಳಿ ತಿಳಿ ತಿಳಿ
ಯಾಕ
ಏ ನಿಮ್ಮ ಸೂರ್ಯಪ್ಪ ಬೆಳಗಿನ ಹೊತ್ತ ಬರ್ತಾನ, ಚಂದಪ್ಪ ರಾತ್ರಿ ಹೊತ್ತ ಬರ್ತಾನ.
ಅವಿ ನಮ್ಮನೇನು ಹುಚ್ಚುಳು ಮಕ್ಕಳು ಸ್ವಾಮಿನ ಮಾಡಿ ಸಣ್ಣ ಹುಡುಗರು ಸಹಿತ ಗೊತ್ತೈತೆ, ಸೂರ್ಯ ಹಗಲತ್ತು ಬರ್ತಾನ, ಚಂದ್ರಮ್ಮ
ಯಾರು ಗೊತ್ತ? ನೀವ ಹೇಳಕತ್ತಿ. ಮತ್ ನೀವ ಅಂದ್ರಲ್ಲ ಚಂದ್ರಾಮ ಸೂರ್ಯಪ್ಪ ಅಂತ ಹೇಳಿ.
ಹೆಂಗ್ ಕೇಳಿದ್ರಿ?
ಬಾಯಿಲೆ ಬಾಯಿಲೆ ಕೇಳ ಬಾಯಿಲೆ.
ಅವು ಆ ಶಿವ ಸೃಷ್ಟಿ ಮಾಡಿದ ಜೋಡ ಲಿಂಗ ಇಲ್ಲಿ ಮಕ್ಕಗ.
ಯಾಕೆ ಚಿಂತೆ ಮಾಡ್ತೀವಪ್ಪ, ಗುಡಿಗೆ ಹೋಗು, ಎಷ್ಟು ಬೇಕು ನಿನಗ ಶಿವನ ಲಿಂಗಗಳ ಧ್ಯಾನ ಮಾಡ್ಕೊಂತ ಕುಂತ್ಬಿಡು ಯಪ್ಪ ಶಿವ.
ಎಲ್ಲಿ ಅದು ಏನಾಗೈತೆ ಹೇಳ, ಆಕಿಗೆ ನಾವು ಹಿಂಗ ಸುತ್ತ ಹಸಿ ಬರ್ತೀವಿ ಅಂದ್ರೆ ಕೇಳಿದಾಗ ಆಕಿ ಅಡ್ಡ ಬರೀ ಚಪ್ಪಲಿ ಬಿಡಿಸೋಡಿ ತತ್ತಾಳ ಆಕಿ.
ಇರ್ಲಿ,
ನಾವು ಗಂಡಸರ ಕೇಳುದು ಹೆಂಗ? ಆ ಏ ನಾನು ಒಳಗೋಗ್ಬರತ್ತೆ ಹೋಗ್ಬರ್ಲಿ.
ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲ, ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲ, ನಾ ಕೇಳ್ತೀನಿ ಮಾಡು.
ಹಾ ದೊಡ್ಡ ಮಕ್ಕಳು ಕೇಳಪ್ಪ ನೋಡ್ಕೊ.
ಅವು ನಿಮ್ಮ ಅಕ್ಕಗ ಅವು ಕೂಸಿನ ಯಾಕೆ ಹಿಂಗ್ ಹಿಡಿತಾರೆ ಹೇಳು?
ಯಾವ ಏನ್ ಚಂದ ಕೇಳ್ತೀರಿ?
ಕೂಸಿನ ಯಾಕೆ ಹಿಂಗ್ ಹಿಡಿತಾರೆ?
ಅದು ಸಮಾಧಾನ ಮಾಡಕ
ಹಿಂಗ್ ಮಾಡ್ರೆ ಸಮಾಧಾನ ಆಗತ್ತನ?
ಆಗಂಗಿಲ್ಲ ಮತ್ತ.
ಅಳಕತ್ತಂದ್ರೆ ಏನ್ ಮಾಡ್ತಾರ?
ಹಾಲು ಕುಡಿಸ್ದಾರ.
ನಿಮ್ಮ ಅಕ್ಕ ಹೆಂಗ್ ಕುಡಿಸ್ತಾಳ?
ಎಲ್ಲ ಅವ್ರೆ ಅವ್ರೆ ಕಿಮ್ಮತ್ತಿಲ್ಲ ಸ್ವಾಮಿಗಳಂದ್ರ.
ಏ ಅಲ್ಲ ಹಂಗಾಗಿಲ್ಲ, ಇದ್ರ ಅರ್ಥ ಏನ್ ಗೊತ್ತನ? ಅವ್ರವ್ರ ಸಾಮಾನು ಅವ್ರಿಗೆ ಪಚ್ಚಿಲ್ಲ ಅಂತ.
ಈಗ ನಾನು ಹೊಲಸು ಬೋಳಿ ಏನು ಇಲ್ಲಾರ್ದ ಇಟ್ಟಿಗೆ
ಅದು ಸಪಡ ಸಾಪ್ ಇದ್ರೆ ನಮ್ಮ ಪೀಸ್ ಐತದ.
ಅದು ಹಂಗಾಗಿಲ್ರಿ, ಅಮಾಸಿಗೊಮ್ಮೆ ಒಳಗ್ ಹೋಗ್ತಾವು, ಹುಣ್ಣಿಮೆಗೊಮ್ಮೆ ಹೊರಗ್ ಬರ್ತಾವು.
ಏ ಬಾ, ಹುಣ್ಣಿಮೆ ದಿನ ಬರು ಬಾ.
ಮನೆ ಮನೆ ಉಣಿ ಮ್ಯಾಗಿತ್ತು ಒಂದ್ ತಿಂಗಳ ಹೊಯ್ಕೋಳ.
ಹಂಗ ಹೆಂಗೋ ಸಾಪ
ಏನಂದ್ರ ಆಕಿ?
ಪೂರ ಸಾಪ ಹೆಂಗ?
ಹುಣ್ಣಿಮೆಗೆ ಬರ್ತಾವಂತ, ಅಮಾಸಿಗೆ ಹೊಕ್ಕಾವಂತ.
ಹಾ
ಮಾಳು, ಇವು ಒಳಮುಚ್ಕ ಹೊರಮುಚ್ಕ ಅದಾವನು.
<laughs> ಇದು ಒಂದು ಬರೋಬ್ಬರಿ ಮಾತಾಡ್ ನೋಡಿ ಅಪ್ಪಿ.
ಹಿಂಗ ಚಿಚ ಇರ್ಲಿ ದಿಗ್ ತಗೋಲೆ.
ಹಾ ಹಂಗ ತಗೊಳ್ಳೆ, ಎಕ್ಸ್ಚೇಂಜ್ ಮಾಡೋಣ.
ಇರ್ಲಿ ತಗೋಲೆ.
ಎಕ್ಸ್ಚೇಂಜ್.